ಒಂದು ಒಗಟ್ ಕೇಳ್ತಾ ಇದ್ದೀನಿ.
ಏ ಒಗಟ ತಗೋಟ ಕೆಳ ಅವನು ಹಡ್ಡ ಆನ್ಸರ್ ಮಾಡ್ತಾನ.
ಮೂರು ಕಡೆ ನೀರು, ನೆತ್ತಿ ಮೇಲೆ ಬೆಟ್ಟ.
ಆ? ಮೂರ್ ಕಡೆ ನೀರು, ನಮ್ಮ ಹತ್ರ ಒಂದ ಕಡೆಗೆ ಪರ್ಯಾದ ನೀರು.
ಲವರ್ ಮೇಲೆ ಆಣಿ ತಿನ್ನಕ್ ಹೋಗ್ಬೇಡ ನೀನು. ಅವನು ನನಗೆ ಹೇಳಬಾರ್ದ.
220.
ಹೇಳ್ತೀನಿ 2 2 2
220.
2 2.
ನನ್ನ ಮುಂದ ಬ್ಯಾಡಲೆ ನಿನ್ನ ಜಿದ್ದ.
ನೀವು ಒಂದ್ ಕೆಲ್ಸ ಮಾಡ್ರಿ, ಸ್ತ್ರೀಲಿಂಗ ತೆಗದ ಪುಲ್ಲಿಂಗ ಮಾಡ್ಕೋರಿ.
ಜಗತ್ ಮಿಂಡ್ರಿ, ಥೂ ಕಳ್ ಮಿಂಡ್ರಿ, ಥೂ ಊರ್ ಮಿಂಡ್ರಿ.
ನಿಮ್ಮ 7 ಮೀಟರ್ ಕುಡಿದಾರ ಅನ್ನೋದ್ರ ಮಾತು ಮುಗಿದು ಅನ್ನೋದು ಹೇಳ್ಬಿಡ್ರಿ.
ಮಹಾತ್ಮ ಗಾಂಧಿ ಏನಾರ ಬದುಕಿದ್ರ ದೆಂಗ್ ದೇವ್ರ ಮಾಡಿಬಿಡ್ತಿದ್ದ ನಿಮ್ಮನ್ನ.
ಅಷ್ಟೇ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ತಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನಿವತ್ತು ನನ್ನ ಫ್ರೆಂಡ್ಸು ಒಳ್ಳೊಳ್ಳೆ ರೀಲ್ಸ್ಗಳನ್ನ ಶೇರ್ ಮಾಡಿರೋ ರೀಲ್ಸ್ಗಳಿಗೆ ರಿಯಾಕ್ಷನ್ ಕೊಡೋಕ್ಕಂತ ಬಂದಿದ್ದೀನಿ. ಅವ್ರು ಕಳಿಸಿರುವಂಥ ರೀಲ್ಸ್ಗೆ ರಿಯಾಕ್ಷನ್ ಕೊಟ್ಬಿಟ್ಟು ಸೊ ನಿಮ್ಮನ್ನು ನಗ್ಸೋಕ್ಕೆ ಮತ್ತು ನಾನು ಸಮೇತ ನಗೋದಕ್ಕೆ ಒಂದು ಒಳ್ಳೆ ಒಳ್ಳೆ ರೀಲ್ಸ್ಗಳನ್ನ ಆಯ್ಕೆ ಮಾಡ್ಕೊಂಡು ಬಂದಿದ್ದೀನಿ. ವಿಡಿಯೋನ ತಡ ಮಾಡೋದು ಬೇಡ, ಬನ್ನಿ ವಿಡಿಯೋನ ಶುರು ಮಾಡೋಣ.
Hi friends.
Hi friend. Hi.
ಎಲ್ಲಾರ್ಗೂ ಒಂದು ಒಗಟ್ ಕೇಳ್ತಾ ಇದ್ದೀನಿ.
ಏ ಒಗಟ ತಗೋಟ ಕೆಳ ಅವನು ಹಡ್ಡ ಆನ್ಸರ್ ಮಾಡ್ತಾನ.
ಮೂರು ಕಡೆ ನೀರು, ನೆತ್ತಿ ಮೇಲೆ ಬೆಟ್ಟ.
ಆ? ಮೂರ್ ಕಡೆ ನೀರು, ನಮ್ಮ ಹತ್ರ ಒಂದ ಕಡೆಗೆ ಪರ್ಯಾದ ನೀರು.
ಆನ್ಸರ್ ಮಾತ್ರ ಬೆಂಕಿ ಇತ್ತು ಗುರು. ಓಕೆ, ನೆಕ್ಸ್ಟ್ ವಿಡಿಯೋಗೆ ಹೋಗೋಣ.
ಮಂಜಣ್ಣ ಚಾಲು ಮಾಡಿನ್ನ.
ಮುತ್ತನ್ನ ಪೀಪಿಯೂದುವ
ಮಂಜಣ್ಣ ಪಿಪಿಯುವುದಪ್ಪ.
ಮುತ್ತನ್ನ ಡೋಲು ಬಡೆಯವ.
ಲೇ ತಮ್ಮ ಡೋಲ್ ಬಡಿಲೆ.
Reshma aunty dance dance.
ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡಲ್ಲ.
ಯಾಕೆ?
ಈಗ ಡ್ಯಾನ್ಸ್ ಮಾಡೋದ್ರಾಗ ಬಿಸಿ ಅದೇನ್ರಿ, ನಾಳೆ ಫೋನ್ ಮಾಡ್ರಿ.
ಏ ಬಾರ ಏ.
ಆಮೋ ಬಂದೆ.
So
beautiful
beautiful.
ಹೊಟ್ಟಿಗೆ ಏನ್ ತಿಂತೀರಿ?
ರೇಷನ್ ಅಕ್ಕಿ ಅನ್ನ, ಟಮಾಟಿ ಸಾರು, ಏ ಮಟನ್ ಸಾರ್ಲಿ.
ಟೊಮಾಟೊ ಸಾರು.
ಏನ್ ನಿಮ್ಗೇನು ತಿಂಡಿ ನಿಮ್ಗೆ?
ಒಂದು ರಾಜ್ ಹುಬ್ಳಿ ಅಂತ ಒಳ್ಳೆ ಕಾಮಿಡಿ ಬರ್ತಾರೆ. ಸೊ ಅವರ ಲಿಂಕ ನಮ್ಮ ಇನ್ಸ್ಟಾಗ್ರಾಮ್ ಲಿಂಕ್ ನಮ್ಮ ವಿಡಿಯೋ ವಿವರಣೆಯಲ್ಲಿ ಹಾಕಿರ್ತೀವಿ, ಹೋಗಿ ಫಾಲೋ ಮಾಡಿ. ನೆಕ್ಸ್ಟ್ ವಿಡಿಯೋ ಹೋಗ್ಬಿಡೋಣ ಬನ್ನಿ ಈಗ.
ಅಣ್ಣ, ಇದ್ರಲ್ಲಿ ಒಂದು ಫೋಟೋ ತೆಗಿಯೋಣ.
ಇದೇನ್ ಶಾಟ ತೆರಿಯಾಕ್ ತಂದಿದ್ದೀನ, ಹೋಗಲಿ.
ಅಲ್ವಾ, ಈ ಫೋಟೋಗ್ರಾಫರ್ ಎಲ್ಲರೂ ಸಿಚುವೇಶನಲ್ಲಿ ನಾವು ಫೋಟೋ ಅಣ್ಣ ನಮ್ಮದು ತೆಗೀರಿ ಅಂತ ಕೊಟ್ಟೆ ಕೊಟ್ಟಿರ್ತೀವಿ. ಸೊ ಅವ್ರ ಮನಸ್ಸಲ್ಲಿ ಇದೇ ಓಡಿರುತ್ತೆ, ನನ್ನ ಮಕ್ಕಳು ನಾನೇ ಶಟ ಥರ ತಂದಿದ್ದೀನಿ ಇದನ್ನ, ಇಷ್ಟು ಕ್ಯಾಮ್ರಾ ಮತ್ತೆ ವಿಡಿಯೋ ಅಂತ. ನಿಜವಾಗ್ಲೂ ಅವ್ರ ಮನಸ್ಸಲ್ಲಿ ಖಂಡಿತವಾಗ್ಲೂ ಓಡೇ ಓಡಿರುತ್ತೆ. ಸೊ ಚೆನ್ನಾಗಿದೆ, ಒಂದು ಕಾಮಿಡಿ ಇದು ಚೆನ್ನಾಗಿದೆ. <laughs> ನೆಕ್ಸ್ಟ್.
ಲೋ ಮಚಾ.
ಹೇಳು ಮಚ್ಚ.
ನಂಗೊಂದ್ ಡೌಟು ಕಣೋ.
ಡೌಟಾ?
ಹಾ.
ಏನೇ?
ಹಾರ್ಟು ಮೇಲ ಫಿಮೇಲ?
ಹಾರ್ಟಲ್ಲಿ ಮೇಲು ಫಿಮೇಲ್ ಇರ್ತದ ಮಚ್ಚ? ಹಾರ್ಟ್ ಮೇಲೆ ಇರ್ಬೇಕು ಮಚ್ಚ.
ಹೆಂಗೆ?
ಮಚ್ಚ, ಹಾರ್ಟ್ ಹೊಡ್ಕೊಳದಲ್ಲ ಮಚ್ಚ.
ನೆಕ್ಸ್ಟ್.
ನಾ ಹರ್ಕೊಂಡು ತಿನ್ನೋ ರಣ ಹದ್ದ, ನನ್ನ ಮುಂದ ಬ್ಯಾಡಲೆ ನಿನ ಜಿದ್ದ.
ನೀವು ಒಂದ್ ಕೆಲ್ಸ ಮಾಡ್ರಿ, ಸ್ತ್ರೀಲಿಂಗ ತೆಗದ ಪುಲ್ಲಿಂಗ ಮಾಡ್ಕೋರಿ.
ಜಗತ್ ಮಿಂಡ್ರಿ, ಥೂ ಕಳ್ ಮಿಂಡ್ರಿ, ಥೂ ಊರ್ ಮಿಂಡ್ರಿ.
ನಿಮ್ಮ ಅವನು 7 ಮೀಟರ್ ಕುಡಿದಾರ ಅನ್ನೋದ್ರ ಮಾತು ಮುಗಿದು ಅನ್ನೋದು ಹೇಳ್ಬಿಡ್ರಿ.
ಓಕೆ, ನೆಕ್ಸ್ಟ್ ಹೋಗೋಣ.
ಬ್ರೋ, ಈ ಹುಡುಗನೆಲ್ಲ ನೋಡಿದೀರಾ?
ಇವನ ನನ್ನ ಫ್ರೆಂಡ್. ಹೌದಣ್ಣ, ಬರ ಕುಡ್ದು ಕಾಸು ಕೊಡಿದ್ರೆ ರೋಡ್ ಬಂದ ಹೆಂಗೆ?
ಎಲ್ಲಿ ಕೊಡಿಲೆ ಇವನ ಯಾವ್ದಾದ್ರು ಆಂಟಿ ಗಿಂಟಿ ಚೇಂಜ್ ಬ್ಲಾಕ್ ಆಗೋಣ ಹೆಂಗೆ?
ಅಯ್ಯ ಕೊಡ ಇಲ್ಲ, ನಾನು ಹೇಳ್ತೀನಿ. ಇವನ ಹುಡುಗಿರ್ ಸಿಕ್ಕಿಲ್ಲ ಅಂತ.
ಯಾರನ್ನ ಅಜ್ಜಿಗೆ ರೆಕ್ಸಿ ಏನೋ ಒದೆ ತಿಂತವನ.
Thank you.
Bro?
ಏನಿಲ್ಲ ಬ್ರೋ, ನನ್ನ ತಂಗಿದು ಜೀವನ ಉಳೀತು.
ಚೆನ್ನಾಗೈತೆ ಗುರು. ಯಾವ್ದಾರ ಒಂದು ಎಂಟು ಕೊಡೋ ಟೈಮಲ್ಲಿ ಈ ಥರ ಹೋಗ್ಬಿಟ್ಟು ಇವ್ರು ಫೋಟೋ ತೋರಿಸ್ಬಿಟ್ಟು ಇವ್ರು ಏನು ಮಾಡ್ತಾರೆ ಅಂತ ಎಲ್ಲ ಒಂದು ಬ್ಯಾಕ್ಗ್ರೌಂಡ್ ಎಲ್ಲ ತಿಳ್ಕೊಳಕ್ಕೆ ಒಳ್ಳೆ ಸ್ಕಿಲ್ಲು ಗುರು, ಒಳ್ಳೆ ತಲೆ ಓಡ್ತಿದ್ದಾರೆ ಗುರು ನಿಜವಲ್ಲ. ಹೌದು, ಒಂದು ಯಾವ್ದಾರ ನಮ್ಮ ಅಕ್ಕನ ತಂಗಿನ ಮದುವೆ ಆಗೋ ಮೂಮೆಂಟಲ್ಲಿ ಒಬ್ರು ಕೊಡಬೇಕು ಅಂತಂದರೆ ಈ ಥರ ಹೋಗ್ಬಿಟ್ಟು ಒಂದು ವೀಡಿಯೋ ತೋರಿಸ್ಬಿಟ್ಟು ಫೋಟೋನ ತೋರಿಸ್ಬಿಟ್ಟು ಒಂದು ಯಾವ ಥರ ಬ್ಯಾಕ್ಗ್ರೌಂಡ್ ಅಂತ ಹೇಳಿದರೆ ನೋಡ್ರಿ, ಫ್ರೆಂಡ್ ಸರ್ಕಲ್ ಹೆಂಗೆ ಅಂತಂದ್ರೆ ಪಟ ಪಟ ಅವನು ಆಂಟಿ ವಿಚಾರ ಹೇಳ್ದ, ಮತ್ತು ಸಿಗರೇಟ್ ವಿಚಾರ ಹೇಳ್ದ, ಇವನು ಇನ್ನೊಂದು ವಿಚಾರ ಹೇಳ್ದ. ಸೊ ಅಲ್ಲಿಗೆ ಗೊತ್ತಾಗ್ಬಿಡುತ್ತೆ ನಮ್ದು ಇವ್ರ ಕತೆ ಏನು ಅಂತ, ನಿಜ ಅಲ್ವಾ? ಸೊ ಈ ಥರ ನೀವು ಟ್ರೈ ಮಾಡಿ. ಓಕೆ, ನೆಕ್ಸ್ಟ್ ವಿಡಿಯೋಗೆ ಹೋಗೋ ಬನ್ನಿ ಈಗ.
ಹಾಯ್ ಕಿಪ್ಪಿ.
ಏನ್ ಮಾಡಕುಂತಿ ಕಿಪಿಮ?
ನಿನ್ನ ಇಲ್ಲಿಂದ ಹೇಗ್ ಓಡ್ಸೋದು ಅಂತ ಪ್ಲಾನ್ ಮಾಡ್ತಿದೀನಿ.
ಯಾಕ ಹಂಗಂತಿ ಕಿಪ್ಪಿ? ನಿನ್ ಸಂಬಂಧ ಇದ್ದ ಬದ್ದಿದ್ ಕೆಲ್ಸ ಎಲ್ಲ ಬಿಟ್ಟು ಓಡಿ ಬಂದೆ ನಾನು.
ನಿನ್ಗೇನ್ ಮೆಂಟಲ?
ಮೆಂಟಲ್ ಆಗಿದ್ರೆ ಇಲ್ಲಿ ಯಾಕೆ ಇರ್ತಿದ್ದೆ ಕಿಪ್ಪಿ? ನಾನು ನಮ್ ಧಾರವಾಡ ಹುಚ್ಚಾಸ್ಪತ್ರೆ ಒಳಗೆ ಇರ್ತಿದ್ದೆ. ಇದು ಮೆಂಟಲ್ ಅಲ್ಲ, ಲವ್, ಇಶ್ಕ್, ಪ್ಯಾರ್, ಮೊಹಬ್ಬತ್, ಪ್ರೀತಿ, ಅದು ಇದು ಸುಡ್ಗಾಡ್.
ಹೇಳಿದ್ರು ಪ್ರೀತಿನೇ.
ಯಾವಾಗಿಂದ?
ನೀ ಯಾವಾಗ ಅಂದಲ್ಲ ಅವಾಗಿಂತ್ರ ಲವ್ ಆಗ್ಬಿಟ್ಟೈತಿ.
ನನ್ ಲವ್ ಬಿದ್ರೆ ಸಾಯ್ತೀಯ.
I am already death Kippi.
Next video ಹೋಗೋಣ. ಇದೊಂಥರ ವಿಡಿಯೋ ಇದು.
ಹಲೋ. ಎಷ್ಟೊತ್ತಿಗೆ ಬರ್ತೀಯೋ?
ಇಲ್ಲೇ ಹೊರಗಡೆ ಇದ್ದೀನಿ, 10 ಗಂಟೆ ಆಗತ್ತಮ್ಮ ಬರೋದು.
ನಿಮ್ಮ ಅಪ್ಪನ ಕೈ ಫೋನ್ ಕೊಡ್ತೀನಿ, ಮಾತಾಡು.
ಹಾ ಅಪ್ಪ.
ಅವ್ರ ತಾಯಿ ಹತ್ರ ಏನಾದರೂ ಹೇಳ್ಕೊಂಬರ್ತಾರೆ, ಅದ್ರ ತಂದೆ ತಾಯಿಗೆ ಹೇಳ್ಬೇಕು ಅಂತಂದ್ರೆ ಫುಲ್ ಭಯ ಪಡ್ತಾರೆ. ಆ ಥರ ಹುಡುಗರು ಇನ್ನೂ ಇದ್ದೇ ಇರ್ತಾರೆ. ಸೊ ನೆಕ್ಸ್ಟ್ ಡೇ ಹೋಗೋಣ ಬನ್ನಿ ಈಗ.
ಏನಮ್ಮ ಮಾಡ್ತಿದ್ಯಾ?
ಚೊಂಬ್ ತಗೊಂಡು ಶೋಕೇಶ್ನಾಗ ಇಡೋಣ ಅನ್ಕೊಂತಾ ಇದ್ದೀನಿ.
ಮಾ, ಚೊಂಬದು ಶೋಕೇಶ್ ಅಲ್ಲಿ ಇಡೋದಲ್ಲ, ಕಿಚನ್ ಅಲ್ಲಿ ಇಡೋದು.
ಅಲ್ವಾ?
ಅಲ್ವಾ? ತಿಕಾ ಮುಚ್ಕೊಂಡು ಅಲ್ಲೇಡು, ತಿಕಾ ಮುಚ್ಕೊಂಡು ಅಲ್ಲೇಡು.
ಅರ್ಥ ಆಯ್ತು ಅನ್ಸುತ್ತೆ.
ಈ ಥರ ಸಿಚುವೇಶನ್ ನಮ್ಮ ಮನೆಗಳಲ್ಲಿ ಆಗಿರ್ತವೆ. ಸೊ ನಾವು ಎಲ್ಲಂದ್ರಲ್ಲೇ ಊಟ ಮಾಡಿರ್ತೀವಿ, ಅಲ್ಲಿ ತಟ್ಟೆ ಸಮೇತ ಒಂದು ಲೋಟ ಚೊಂಬು ಎಲ್ಲ ಅಲ್ಲಲ್ಲೇ ಬಿಟ್ಟಿರ್ತೀವಿ. ಸೊ ಕೆಲವೊಂದು ಟೈಮಲ್ಲಿ ಬಂದ್ಬಿಟ್ಟು ಇದೇ ಡೈಲಾಗ್ ನೋಡಿತಾರೆ, ತಿಕಾ ಮುಚ್ಕೊಂಡು ತಡ ಎತ್ತಿಕ್ ಬರ್ತಾನೆ ಅಂತ ಅಲ್ವಾ? ನೆಕ್ಸ್ಟ್ ಡೇ ಹೋಗೋಣ ಬನ್ನಿ. ತೇಜಸ್ ಅವ್ರ ಹುಡುಗ ಬಂದಿದ್ದೀವಿ.
ಸ್ಯಾರಿ ಗಲೀಜಾದ್ರೆ ನಮ್ಮವ್ವ ನನ್ ಕೊಲೆ ಮಾಡುತ್ತೆ.
ಸ್ಯಾರಿ ಏನಾದ್ರು ಕೊಳೆ ಆದ್ರೆ ನಮ್ಮ ಪಕ್ಕದ ಮನೆ ಪಂಕಜ ಆಂಟಿ ಫಕ್ ಫಕ್ ನಂಗೆ ಪಕ್ಕೆಗೆ ಹೊಡೆದ್ಬಿಡ್ತಾರೆ. ಯಾಕಂದ್ರೆ ಅವ್ರ ಸೀರೆನೇ ದೆಪ್ಕೊ ಬಂದು ನಾನು ರೀಲ್ಸ್ ಮಾಡ್ತಾ ಇರೋದು. ಚೆನ್ನಾಗಿದೆ ಅಲ್ಲ ಸೀರೆ?
ಚೆನ್ನಾಗಿದೆ ಚೆನ್ನಾಗಿದೆ.
ಶೂಟ್ ಕ್ರಿಯೇಟ್ ಮಾಡಕ್ಕೆ ಎಷ್ಟು ಸ್ಟ್ರಗಲ್ ಇದೆ.
ಅಯ್ಯೋ, ನಮ್ ಕೆಳಗಡೆ ಮನೆ ಕಮಲೇಶ್ ಅಂಕಲ್ ಗಿಡ್ಸತ್ ಹೇಳಿದೀನಿ, ಕಾಚ ಕ್ಲಿಪ್ ಹಾಕಿ ಇಲ್ಲ ಕಾಚ ಒಣಗಿದ್ಮೇಲೆ ಬೇಗ ಎತ್ಕೊಬಿಡಿ ಅಂತ.
ಏ ಸಾಕ್ ಬಿಡಿ.
ಒಣಗಿದ್ರು ಹಂಗೆ ಬಿಟ್ಬಿಡ್ತಾರೆ. ಮೊನ್ನೆ ಬಾಬಾರೋ ರಸಿಕ ರೀಲ್ ಮಾಡ್ಬೇಕಾದ್ರೆ ಬಂದ್ ಬಾಯಿಗೆ ಕಚ್ಕೊಬಿಟ್ಟಿತ್ತು. ನಂಗೆ ಬರ್ತಿರೋ ಕೋಪಕ್ಕೆ ಕಮಲೇಶ್ ಅಂಕಲ್ಗೆ ಇದೇ ದೊಣ್ಣೆ ತಗೊಂಡು ತುಟಿ ಮೇಲೆ ಹೊಡಿಬೇಕು.
ಗಾಳಿ ಯಾಕೋ ಸಪೋರ್ಟ್ ಮಾಡ್ತಿಲ್ಲ ನನಗೆ.
ಗಾಯ್ಸ್, ಗಾಳಿ ಕೋಪರೇಟೇ ಮಾಡ್ತಾ ಇಲ್ಲ. ಗಾಳಿ ಬಿದ್ದು ಬಿದ್ದು ಹೋಗ್ತೀಯಾ, ಹೇಳಿ ಮಾತು ಕೇಳಲ್ಲ ಅಂತೀಯಾ. ತೆಪ್ಪು ಕುತ್ಕೋ ಇಲ್ಲಿ.
ಬಿಸಿಲು ಬರ್ತಾ ಇದೆ.
ಇಷ್ಟು ಚೆನ್ನಾಗಿರೋ ಸ್ಯಾರಿ ಮನೆ ಹಾಕೊಳ್ಳೋ ಚಪ್ಪಿ.
ಅಲ್ಲೇನ್ ನೋಡ್ತೀರೋ, ಸ್ಯಾರಿ ನೋಡ್ರು, ನೋಡಿ ಸ್ಯಾರಿ ನೋಡಿ ಚೆನ್ನಾಗಿದೆ.
ತೇಜಸ್ ಅವ್ರ ವಿಡಿಯೋ ನೋಡಲಿಲ್ಲ ಅಂದರೆ ಕಂಪ್ಲೀಟ್ ಆಗಲ್ಲ. ಸೊ ಚೆನ್ನಾಗಿತ್ತು ವಿಡಿಯೋ ಮಾತ್ರ, ಮಸ್ತಾಗಿರುತ್ತೆ. ಸೊ ಅವರು ನೋಡ್ರಿ, ಯಾವುದೇ ಕಾರಣಕ್ಕೂ ಕೆಟ್ಟ ವರ್ಡ್ಗಳನ್ನ ಒಂದು ಎಲ್ಲೂ ಯೂಸ್ ಮಾಡಲ್ಲ. ಆ ಥರ ಒಂದು ಕಾಮಿಡಿಯನ್ನು ರೋಸ್ಟ್ ಮಾಡ್ತಾರೆ ವೀಡಿಯೋಸ್ನ, ಅಂದರೆ ರೀಲ್ಸ್ಗೆ ರೋಸ್ಟ್ ಮಾಡ್ತಾರೆ. ಸಖತ್ತಾಗಿರುತ್ತೆ. ಸೊ ಅವ್ರದ್ದು ಸಮೇತ ಇನ್ಸ್ಟಾಗ್ರಾಮ್ ಲಿಂಕ್ನ ನಮ್ಮ ವಿಡಿಯೋ ವಿವರಣೆಯಲ್ಲಿ ಹಾಕಿರ್ತೀನಿ, ಹೋಗಿ ನೋಡಿ. ನೆಕ್ಸ್ಟ್ ವಿಡಿಯೋಗೆ ಹೋಗೋ ಬನ್ನಿ ಈಗ.
ಈ ಟೈಮಲ್ಲಿ ಯಾರೋ ಕಾಲ್ ಮಾಡಿದ್ದು. ಹಲೋ, ಏನ್ ಮಚ್ಚ?
ಮಚ್ಚ, ನಮ್ಮ ಹುಡುಗಿನ ಎತ್ತಾಕೊಂಡು ಹೋಗ್ತಾ ಇದ್ದೀನಿ, ಯಾಕೋ ಲಾಸ್ಟ್ ಕಾಲ್ ಹಿಂಗ್ ಮಾಡ್ಬೇಕನ್ಸ್ತು.
ಆಕಾಶ ಗಡಿಯ ದಾಟಿ ತಂದಾನು
ಅಯ್ಯೋ, ಇವಾಗ ಪೊಲೀಸರು ಬಂದು ನನ್ ತಿಕ್ಕ ಹೊಡಿತಾರೆ. ಅಯ್ಯೋ.
ಕುಲಕ್ಕೆ ಕೇಳದೇನೆ ಜೀವ.
ಬರೀ ಇಂಥದೇ.
ನಿಜನೇ ಅಲ್ವಾ ಗುರು? ಲಾಸ್ಟ್ ಕಾಲ್ ಎಲ್ಲಿ ಬರುತ್ತೆ ಅಂತ ಫುಲ್ಲು ಎಲ್ಲ ಸರ್ಚ್ ಮಾಡಿ ಎಲ್ಲೋಗಿದ್ದಾರೆ ಅಂತ ಹಿಡ್ಕೊಂಡಿದ್ದೆ ಅವ್ರನ್ನ ಈಗ ಅಲ್ವಾ. ಆ ಥರ ಸಿಚುವೇಶನ್ ಕೆಲವೊಂದು ಗ್ಯಾಂಗಲ್ಲಿ ಹಾಗೆ ಆಗಿರುತ್ತೆ ಒಂಥರ ಸಿಚುವೇಶನ್ಗಳಾದ್ಮೇಲೆ. ಓಕೆ, ನೆಕ್ಸ್ಟ್ ವಿಡಿಯೋ ಬನ್ನಿ.
ಅಲ್ಲೇ ಮಗ ಲವರ್ ಮೇಲೆ ಆಣೆ ಏನ್
ಲವರ್ ಮೇಲೆ ಆಣೆ ಲವರ್ ಮೇಲೆ ಆಣೆ ತಿನ್ನಕ್ ಹೋಗ್ಬೇಡ ನೀನು. ಅವನು ನನಗೆ ಹೇಳ್ಬಾರ್ದು. 220 ಹೇಳ್ತೀನಿ. 2 2 2 2 20 2 2 2.
2 2 2 20. Okay, ನಗು ಅಂತ ತಡ್ಕೊಳಕ್ಕಾಗ್ತಿಲ್ಲ ಗುರು, ಆ ರೇಂಜಿಗೆ ನಗು ಬರ್ತೈತೆ ಅವ್ರದ್ದು ಒಂದು ವಿಡಿಯೋ ನೋಡಿದಾದ್ಮೇಲೆ. ಸೊ ನೆಕ್ಸ್ಟ್ ವಿಡಿಯೋಗೆ ಹೋಗೋ ಬನ್ನಿ ಈಗ.
ಮಹಾತ್ಮ ಗಾಂಧಿ ಏನಾರ ಬದುಕಿದ್ರ ದೆಂಗ್ ದೇವ್ರು ಮಾಡಿಬಿಡ್ತಿದ್ದ ನಿಮ್ಮನ್ನ.
ಅಷ್ಟೇ.
ಸೂಪರ್ ಗುರು, ಇವರಂತೂ ಲಕ್ಷ್ಮಣ್ ಕಿಂಗ್ 000 ಮಸ್ತ್ ವಿಡಿಯೋಗಳು ಮಾಡ್ತಾರೆ ಗುರು ಅವರಂತೂ. ಸೊ ಅವರು ಸಮೇತ ಇನ್ಸ್ಟಾಗ್ರಾಮ್ ಲಿಂಕ್ ನಮ್ಮ ಯೂಟ್ಯೂಬ್ ವಿವರಣೆಯಲ್ಲಿ ಹಾಕಿರ್ತೀನಿ, ವಿಡಿಯೋ ವಿವರಣೆಯಲ್ಲಿ. ಸೊ ಹೋಗ್ಬಿಟ್ಟು ಫಾಲೋ ಮಾಡಿ. ನೆಕ್ಸ್ಟ್ ಹೋಗೋ ಬನ್ನಿ.
ತಿರುಗ್ತೀನ್, ತಿಂತೀನ್, ಕುಡಿತೀನ್, ಹಾಡ್ತೀನ್, ಆಡ್ತೀನ್, ಹಡ್ತೀನ್.
ಏನ ಅಂದೆಲ್ಲ?
ಹಡ್ತೀನ್.
ಇದನ್ನೆಲ್ಲ ಮಾಡಕ್ ನೀ ಗಂಡಲ್ಲ ಹೆಣ್ಣು ಅನ್ನೋದು ಮರಿಬೇಡ ಲೌಡಿ.
Emotional damage.
ರೋಸ್ಟರ್ಸ್ ಮತ್ತು ಟ್ರೋಲರ್ಸ್ ಇಲ್ಲ ಅಂತಂದರೆ ನಿಜವಾಗ್ಲೂ ಹೆಣ್ಮಕ್ಳು ಯಾವ ಲೆವೆಲ್ಗೆ ಒಂದು ವೀಡಿಯೋಗಳನ್ನ ಮಾಡ್ತಿರೋ ಗೊತ್ತಿಲ್ಲ ಗುರು. ಸೊ ಈಗ ಒಂದು ಸ್ವಲ್ಪ ರೋಸ್ಟರ್ಸು ಟ್ರೋಲರ್ಸ್ ಇರೋದ್ರಿಂದ ಸ್ವಲ್ಪ ಕಂಟ್ರೋಲ್ ಆಗಿದ್ದಾರೆ. ಸೊ ಎಲ್ಲ ಹೆಣ್ಮಕ್ಳು ಅಂತ ಹೇಳಲ್ಲ ನಾನು, ಕೆಲವೊಂದು ಹೆಣ್ಮಕ್ಳು ಮಾತ್ರ. ಸೊ ನಿಜವಾಗ್ಲೂ ಒಂದು ಬೇರೆ ಲೆವೆಲ್ಗೆ ಒಂದು ವೀಡಿಯೋಗಳನ್ನ ಮಾಡ್ತಾರೆ. ರೋಸ್ಟರ್ಸ್ ಮತ್ತು ಟ್ರೋಲರ್ಸ್ ಇರೋದ್ರಿಂದ ಸ್ವಲ್ಪ ಕಂಟ್ರೋಲ್ ಆಗಿದೆ ಅಂತ ಹೇಳ್ತೀನಿ, ಕೆಲವೊಬ್ಬರು ಮಾತ್ರ. ಸೊ ಎಲ್ಲರೂ ಹೇಳಲ್ಲ ನಾನು, ಕೆಲವೊಬ್ರಿಗೆ ಮಾತ್ರ.
ಅರ್ಥ ಆಯ್ತು ಅನ್ಸುತ್ತೆ.
ವಿಡಿಯೋನ ನೋಡಿದ್ರಲ್ಲ, ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪಟಾಪಟ ಒಂದು ಲೈಕ್ನ ಕಂಪ್ಲೀಟ್ನ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತ ಇಂಟ್ರೆಸ್ಟಿಂಗ್ ಇನ್ನೊಂದು ಒಳ್ಳೊಳ್ಳೆ ರೀಲ್ಸ್ಗಳನ್ನ ಆಯ್ಕೆ ಮಾಡ್ಕೊಂಡ್ಬರ್ತೀನಿ. ನಿಮಗೆ ಒಂದು ರಿಯಾಕ್ಷನ್ ಕೊಟ್ಬಿಟ್ಟು ನಾನು ನಗೋಕ್ಕೆ ಮತ್ತು ನಿಮ್ಮನ್ನು ನಗ್ಸೋಕ್ಕೆ. ವಿಡಿಯೋ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ನ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ನಾದರೂ ಮಾಡಿ. ಸೊ ಗೊತ್ತಲ್ಲ, ಇಲ್ಲಿವರೆಗೂ ವಿಡಿಯೋ ನೋಡೋಕ್ಕೆ thank you, ಧನ್ಯವಾದಗಳು.
ಎಂಜಾಯ್, ಇದು ನಿಮ್ ರಿಯಲ್ ಗೆಟಪ್ ಸ್ಟೈಲ್.